ಇಂತು ನುಡಿಯಲು ದೇವಿ ನುಡಿಗಳನ್ನಂತೆ ಕೇಳುತ್ತ ಸುರವರ ತಾವಂತು ತೆರಿತವ ನೋಡುತ್ತಿದ್ದರು ಮರ್ತ್ಯಲೋಕಕ್ಕೆ ಸಂತಸದಲು ಎಂದು ಹೇಳಿದರು. ಚಿಂತಿಸುತ್ತ ದೇವಿಯನ್ನು ಮನದಲ್ಲಿ ಅಂತು ಕೇಳದೆ ಕೊಂಡರೆ ನಿಜ್ಜರ ತಾವೆಂದ ಅಂತಂದು ಈ ರೀತಿಯಾಗಿ ದೇವಿಯ ಮಹಾತ್ಮೆ ಗ್ರಂಥ ಪಾರಾಯಣ ಮಾಡುವುದರಿಂದ ಇವೆಲ್ಲ ಸಿದ್ಧಿಗಳು ನಿಮ್ಗೆ ಆಗ್ತವೆ. 100% ಆಗುತ್ತೆ. ಮತ್ತೆ ಮಾರ್ಗನೂ ಸಿಗುತ್ತೆ. ನಾನು ಜ್ಞಾನ ಮಾರ್ಗ ಸಿದ್ಧಿ ಮಾಡ್ಕೊಂಡಿದ್ದು, ನಾನು ಕುಂಡಲಿನಿ ರಾಜಯೋಗನ ಪೂರ್ಣ ಮಾಡಿದ ನಂತರ ನನಗೆ ಪೂರ್ಣ ಜ್ಞಾನ ಅಂಬೋದು, ಬ್ರಹ್ಮಾಂಡದ ಜ್ಞಾನ ಅಂಬೋದು, ಈ ಅಧ್ಯಾತ್ಮದ ಜ್ಞಾನ ಅಂಬೋದು ನನಗೆ ದೇವಿ ಮಹಾತ್ಮೆ ಪಾರಾಯಣದಿಂದನೇ ನನಗೆ ಪೂರ್ಣ ಲಭ್ಯ ಆಗಿದೆ. ಅದಕ್ಕಿಂತ ಮೊದಲು ಅನೇಕ ವೇದಗಳನ್ನು ಓದಿದ್ದೆ, ಉಪನಿಷತ್ತುಗಳನ್ನು ಓದಿದ್ದೆ, ಪುರಾಣಗಳನ್ನು ಓದಿದ್ದೆ, ಆಮೇಲೆ ಅನೇಕ ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡಿದ್ದೆ. ಆಮೇಲೆ ನಾನು ರಾಮಕೃಷ್ಣ ಆಶ್ರಮದಲ್ಲಿ ಸಿಗುವಂತ ಎಲ್ಲಾ ಸಾಹಿತ್ಯವನ್ನು ಅಧ್ಯಯನ ಮಾಡಿದ್ದೆ. ಅಂದ್ರೆ ನಾನು ಕುಂಡಲಿನಿ ರಾಜಯೋಗ ಮಾಡೋಕ್ಕಿಂತ ಮೊದಲು ಕನಿಷ್ಠ ಒಂದು 8-10 ವರ್ಷ ಆದರೂ ಕೂಡ ನಾನು ರಾಮಕೃಷ್ಣ ಆಶ್ರಮದ ಎಲ್ಲಾ ಸಾಹಿತ್ಯವನ್ನ ಅಧ್ಯಯನ ಮಾಡಿದ್ದೆ. ನಾನು ಮೊದಲು ಎಲ್ಲಾ ಸಾಹಿತ್ಯವನ್ನ ಅಧ್ಯಯನ ಮಾಡಿದ್ದೆ. ಆದ್ರೆ ನನಗೆ ಭೇದ ಹೋಗಿರಲಿಲ್ಲ, ಭೇದ ಎಂಬುದು ಹೋಗಿರಲಿಲ್ಲ. ಯಾವಾಗ ನಾನು ಕುಂಡಲಿನಿ ಆಕ್ಟಿವೇಶನ್ ಮಾಡ್ಕೊಂಡು ದೇವಿ ಪಾರಾಯಣ ಜ್ಞಾನ ಸಿಂಧು ಎರಡನ್ನು ಅಧ್ಯಯನ ಮಾಡಕ್ಕೆ ಪ್ರಾರಂಭ ಮಾಡಿದ ಮೇಲೆ ನಿತ್ಯ ನಿತ್ಯನೂ ಕೂಡ ಹೊಸ ಹೊಸ ಚಿಂತನೆ, ಹೊಸ ಹೊಸ ಜ್ಞಾನ, ಹೊಸ ಹೊಸ ಜ್ಞಾನ ಪ್ರತಿನಿತ್ಯನೂ ಹೊಸ ಹೊಸದಾಗಿ ಕಾಣ್ತಾ ಇತ್ತು. ಅಂದ್ರೆ ನೀವಿಲ್ಲಿ ಮೇರೆ ಶ್ಲೋಕವನ್ನು ಓದೋದ್ ಬಿಟ್ಟು, ಹಳೆಗನ್ನಡದ ಶ್ಲೋಕ ಓದೋದ್ ಬಿಟ್ಟು ಕೆಳಗಡೆ ಅರ್ಥ ಏನಿದೆ ಅದನ್ನ ಮಾತ್ರ ಅರ್ಥ ಮಾಡ್ಕೊಂಡು ಓದ್ಕೊಂತ ಬಂದ್ರೆ ನಿಮಗೆ ತಾಯಿಯ ಸಂಪೂರ್ಣವಾದಂತಹ ಒಂದು ಇದು ಸಿಗುತ್ತೆ, ಆಶೀರ್ವಾದ ನಿಮ್ಗೆ ಸಿಗುತ್ತೆ.